ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಅರಿವು ಅಥವಾ ಗುರುತತ್ವದ ವಿಕಾಸವನ್ನು ಕುರಿತು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಒಟ್ಟಾರೆ ಜಗತ್ತು ವಿಜ್ಞಾನಮಯ ಕೋಶದಲ್ಲಿದೆ ಅಂತ ಹೇಳ್ಬೋದು. ಈ ಯುಗದ ಧರ್ಮ ವಿಜ್ಞಾನ. ಅಂದರೆ ವಿಜ್ಞಾನ ಏನು ಹೇಳುತ್ತೆ? ಬಹಿರಂಗದಲ್ಲಿ ಹುಡುಕುತ್ತೆ ಅರಿವನ್ನು, ಪ್ರಕೃತಿ ಶಕ್ತಿಗಳನ್ನು ತನ್ನ ವಶ ಮಾಡಿಕೊಂಡು ಮತ್ತು ಪ್ರಕೃತಿಯಲ್ಲಿರಬಹುದಾದಂತಹ ಶಕ್ತಿಗಳನ್ನು ಗುರುತಿಸ್ಕೊಂಡು ಅದರಿಂದ ತನ್ನ ಜೀವನವನ್ನು ಸುಖಮಯವನ್ನಾಗಿ, ಅಂದರೆ ಏನು ಮುಂದಿನ ಕೋಶ ಇದೆಯಲ್ಲ ಆನಂದ, ಅದನ್ನು ಪಡೆಯೋದಕ್ಕೆ ಮನುಷ್ಯ ಇವತ್ತು ಪ್ರಯತ್ನ ಪಡ್ತಾ ಇದ್ದಾನೆ. ಆದರೆ ವಾಸ್ತವಿಕವಾಗಿ ಅದು ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಕೆಲವರು ಎಲ್ಲರೂ ಒಂದೇ ಥರ ಪ್ರಯತ್ನ ಪಡ್ತಾರೆ ಅಂತಲ್ಲ. ಮತ್ತು ಜಗತ್ತು ವಿಜ್ಞಾನಮಯ ಕೋಶವನ್ನು ಪ್ರವೇಶ ಮಾಡಿದ ಎಂದ ಕ್ಷಣಕ್ಕೆ ಜಗತ್ತಿನ ಜನರೆಲ್ಲರೂ ವಿಜ್ಞಾನಮಯ ಕೋಶಕ್ಕೆ ಬಂದಿದ್ದಾರೆ ಅಂತ ಏನಲ್ಲ. ಬೇರೆ ಬೇರೆ ಸ್ತರಗಳೇನಿದಾವಲ್ಲ, ಆ ಸ್ತರಗಳಲ್ಲಿ ಮನುಷ್ಯರಿರ್ತಾರೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಎಲ್ಲದರಲ್ಲೂ ಮನುಷ್ಯ ಜನಾಂಗವೇ ಎಲ್ಲದರಲ್ಲೂ ಹಂಚಿ ಹೋಗಿರುತ್ತೆ. ಕೆಲವರಿಗೆ ಅನ್ನವನ್ನು ಪಡ್ಕೊಳ್ಳೋದೇ ಮುಖ್ಯ, ಅವ್ರಿಗೆ ಬದುಕಬೇಕಾಗಿದೆ ಅಥವಾ ಅವ್ರನ್ನು ಬದುಕಿಸುತ್ತೆ ವಿಧಿ. ಈಗ ಕೆಲವು ಮೆಂಟಲ್ ಇರಿಟೇಟೆಡ್ ಮಕ್ಕಳಿರ್ತಾರೆ, ಅವ್ರಿಗೆ ಇನ್ನೇನು ಇಲ್ಲ. ಶರೀರ ಹಸಿವಾಗ್ತಿರುತ್ತೆ, ಶರೀರಕ್ಕೆ ಊಟ ಮಾಡ್ತಿರ್ತಾರೆ, ಪಚನ ಆಗ್ತಿರುತ್ತೆ, ಮಲಗಿರ್ತಾರೆ ಅಷ್ಟೇ. ನಾನು ಒಬ್ಬ ಹುಡುಗನ ನೋಡಿದ್ದೆ, 28 ವರ್ಷ ಬದುಕಿದ್ದ ಅವನು. ಅವ್ರ ಅಪ್ಪ ಅಮ್ಮನೇ ಎಲ್ಲ ಮಾಡಬೇಕಾಗಿತ್ತು, ಪ್ರತಿಯೊಂದು ಎತ್ಕೊಂಡು ಹೋಗಿ ಅವನನ್ನು ಜೀವನ ನಿರ್ವಹಣೆ ಮಾಡಬೇಕು, ಊಟ ಮಾಡಿಸ್ಬೇಕು. ಅವನು ಮಾಡ್ತಿರ್ಲಿಲ್ಲ, ಆಗ್ತಿರ್ಲಿಲ್ಲ ಅವನಿಗೆ. ಕೂಡಿಸ್ಬಿಟ್ಟು ದಿಂಬು ಹಾಕಿಸಿ ಕೂಡಿಸಿ ಪ್ರತಿಯೊಂದು ತುತ್ತು ಹಾಕಬೇಕು ಅವರಪ್ಪ ಅಥವಾ ಅವರ ಅಮ್ಮ. ನೋಡಿಕೊಂಡ್ರು, ಹಾಗೆ ನೋಡಿಕೊಂಡ್ರು. ಅದು ಆಮೇಲೆ ಮಾತಾಡಕ್ಕೆ ಬರ್ತಿರ್ಲಿಲ್ಲ, ಸುಮ್ಮನೆ ಕಿವಿ ಕೇಳಿಸ್ತಿತ್ತು. ಆದ್ರೆ ಓಂ ಅಂತ ಒಂದೇ ಅಂತಿದ್ದ, ಅಪ್ಪ ಅಂತಿದ್ದ ಅಷ್ಟೇ, ಇನ್ನೇನು ಬರ್ತಿರ್ಲಿಲ್ಲ. ಇವರನ್ನು ಯಾವ ಕೋಶದಲ್ಲಿ ಸೇರಿಸೋದು? ಬದುಕಿದೆ ಪ್ರಾಣ, ಅನ್ನಮಯ ಕೋಶನೋ ಅಥವಾ ಪ್ರಾಣಮಯ ಕೋಶನೋ ಯಾವುದರಲ್ಲೂ ಒಂದಿರುತ್ತೆ. ಇನ್ನು ಮನೋಮಯ ಕೋಶದಲ್ಲಿ ಇರೋರು ತುಂಬ ಜನ ಇರ್ತಾರೆ, ತುಂಬ ಜನ ರೈತರು, ಕಾರ್ಮಿಕರು, ಕೂಲಿಕಾರರು. ಅವ್ರಿಗೆ ಮನಸ್ಸಿದೆ, ಆದರೆ ಅಲ್ಲಿ ವಿಜ್ಞಾನ ವಿಕಾಸ ಆಗಿಲ್ಲ. ಅಂದರೆ ಅವರಿಗೆ ಶಾರೀರಿಕ ಕೆಲಸಗಳನ್ನು ಮಾಡೋದು ಗೊತ್ತಿರುತ್ತೆ ಹೊರತು ಅಲ್ಲಿ ವಿಜ್ಞಾನವನ್ನು ಬಳಸ್ಕೊಂಡು, ಬುದ್ಧಿಯನ್ನು ಬಳಸ್ಕೊಂಡು ಕೆಲಸ ಮಾಡೋದು ಅವ್ರಿಗೆ ಗೊತ್ತಿಲ್ಲ. ಅದರ ಅರ್ಥ ಅವ್ರಿಗೆ ಬುದ್ಧಿನೇ ಇಲ್ಲ ಅಂತಲ್ಲ, ಅವರಿಗೆ ಬುದ್ಧಿ ಇರಬೇಕಾಗತ್ತೆ. ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೂ ಕೂಡ ಬುದ್ಧಿ ಬೇಕಾಗುತ್ತೆ. ಅಷ್ಟು ಬುದ್ಧಿ ಇಲ್ಲದೆ ಹೋದರೆ ಅವ್ರನ್ನ ಬುದ್ಧಿಮಾಂದ್ಯರು ಅಂತ ಹೇಳ್ತಿದ್ದಾರೆ. ಬುದ್ಧಿಮಾಂದ್ಯರು ಅಂತ ಹೇಳಿ ಅವರು ಯಾವ ಕೋಶಕ್ಕೂ ಸೇರಿಸ್ತಾ ಇಲ್ಲ, ಅಥವಾ ಆ ವಿಜ್ಞಾನದ ದೃಷ್ಟಿಯಿಂದ ಅಳೆಯೋದನ್ನೇ ಬಿಟ್ಬಿಟ್ಟಿದ್ದಾರೆ, ಕೋಶದ ಲೆಕ್ಕಾಚಾರ ಮಾಡೋದೇ ಬಿಟ್ಬಿಟ್ಟಿದ್ದಾರೆ ಆಧುನಿಕ ಶಿಕ್ಷಣದಲ್ಲಿ. ಯಾರು ಬುದ್ಧಿಯನ್ನು ಬಳಸಿ ಬದುಕ್ತಾರೋ ಅವರು ವಿಜ್ಞಾನಮಯ ಕೋಶ, ರಾಜಕಾರಣಿಗಳಿರ್ಬೋದು, ವಿಜ್ಞಾನಿಗಳಿರ್ಬೋದು, ಆಮೇಲಿಂದ ಅಧಿಕಾರಿಗಳು, ಓದಿರೋರು, ಯೂನಿವರ್ಸಿಟಿಯಲ್ಲಿರೋರು ಎಲ್ಲರೂ ವಿಜ್ಞಾನಮಯ ಕೋಶದಲ್ಲಿರೋರು. ಆನಂದಮಯ ಕೋಶಕ್ಕೆ ಹೋಗಿರೋರು ಯಾರು? ಯಾರು ಧ್ಯಾನದಲ್ಲಿ ಆನಂದವನ್ನು ಪಡ್ಕೊಂಡು ಐಹಿಕ ಜಗಳ, ಕೋಪ, ತಾಪ ಇವುಗಳ ಬಗ್ಗೆ ಅಥವಾ ಐಹಿಕ ಸಂಪತ್ತಿಗಾಗಿ ಹೊಡೆದಾಡಲಾರ್ದೆ ಏನು ಸಿಕ್ಕಿದೆಯೋ ಅದರಲ್ಲಿ ಸಂತೃಪ್ತವಾಗಿರ್ತಕ್ಕಂಥವ್ರು, ಜೊತೆಗೆ ಆತ್ಮಾನಂದವನ್ನು ಪಡೆದಂಥವ್ರು, ಅವ್ರದ್ದು ಆನಂದ ಕೋಶ ಅಂತ ಹೇಳಿ ತುಂಬ ಕಡಿಮೆ ಆಗ್ತದೆ, ಬಹಳ ಕಡಿಮೆ ಅಂತ ಹೇಳಿ ಕೋಟಿ ಒಬ್ಬರು ಅಂತ ಹೇಳಬೇಕೇನೋ, ಅಷ್ಟು ಕಠಿಣವಾದ ಮಾರ್ಗ ಅದು. ಆಗತ್ತೆ, ನಿಧಾನಕ್ಕಾಗತ್ತೆ ವಿಕಾಸ.
ನಾವು ಸ್ವಲ್ಪ ಪ್ರಯತ್ನ ಮಾಡಿದರೆ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು. ಆದರೆ ಇಲ್ಲೂ ಕೂಡ ಏನಾಗಿದೆ ಅಂದರೆ, ಆನಂದಮಯ ಕೋಶ ಪ್ರವೇಶ ಮಾಡಿದ್ದೀವಿ ಅಂತ ತಿಳ್ಕೊಂಡಿದ್ದಾರೆ. ಗುರುಗಳು ಶಿಷ್ಯರು ಒಂದು ಉಪದೇಶ ಕೊಡ್ತಾರೆ, ಶಿಷ್ಯರು ಕೂಡ ಉಪದೇಶ ಪಡ್ಕೊಳ್ತಾರೆ, ಸಾಧನೆಯನ್ನು ಕೂಡ ಮಾಡ್ತಾರೆ. ಮತ್ತು ನಾವಿವಾಗೇನೋ ಕಂಡಿದ್ದೀವಿ, ಬ್ರಹ್ಮಜ್ಞಾನ ಆಗಿದೆ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಅದು ಈಗೇನು ರೇಖಿ ಇರಬಹುದು, ಈಶ್ವರಿ ವಿಶ್ವವಿದ್ಯಾಲಯ ಇರ್ಬೋದು, ಬೇರೆ ಬೇರೆ ಅನೇಕ ಜನ ಗುರುಗಳು ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡ್ತೀವಿ, ಜ್ಞಾನ ಕೊಡೋದು ಅಂತ ಹೇಳ್ತಾರೆ. ಜ್ಞಾನ ಕೊಡೋದಲ್ಲ ಅದು, ಧ್ಯಾನ ಕೊಡೋದು ಅಲ್ಲ. ಸುಮ್ಮನೆ ಗುರು ಉಪದೇಶ ಮಾಡ್ಬೋದು. ಬೀಜ ಬಿತ್ತಿದ ಹಾಗೆ ಆ ಬೀಜವನ್ನು ಬೆಳೆಸಿಕೊಂಡು ಫಲವನ್ನು ಉಣ್ಣೋದು ನಮ್ಮ ಕೆಲಸ. ಈಗ ಮಾವಿನ ಬೀಜ ಕೊಡ್ತಾನೆ ಗುರು, ನನಗೆ ಮಾವಿನ ಹಣ್ಣು ಸಿಕ್ಕಿದೆ ಅಂತ ಅಂದ್ಕೊಂಡು ಭ್ರಮೆಯಲ್ಲಿ ಇದ್ಬಿಟ್ರೆ ಏನು ಪ್ರಯೋಜನ ಆಗಲ್ಲ. ಮಾವಿನ ಬೀಜ ಕೊಟ್ಟಿದ್ದಾನೆ ಅಥವಾ ಬಿತ್ತಿದ್ದಾನೆ, ನಮ್ಮ ಭಕ್ತಿಯ ಕ್ಷೇತ್ರದಲ್ಲಿ ಅದನ್ನು ಬಿತ್ತಿದ್ದಾನೆ. ಅದನ್ನು ನಾವು ಪ್ರಯೋಜನ ಪಡ್ಕೊಳ್ಬೇಕು ಅಂತಂದರೆ ಬೆಳೆಸ್ಕೋಬೇಕು, ಮೊಳಕೆ ಹೊಡಿಬೇಕು, ಆಮೇಲಿಂದ ಸಸಿ ಆಗಬೇಕು, ಆಮೇಲಿಂದ ಮರ ಆಗಬೇಕು, ಮರ ಆದಮೇಲೆ ಅದು ಹೂ ಬಿಡಬೇಕು, ಅದು ಈಚಾಗಬೇಕು, ಕಾಯಾಗಬೇಕು, ಹಣ್ಣಾಗಬೇಕು. ಇಷ್ಟರಲ್ಲೇ ನಿಜವಾಗಿ ಪ್ರಗತಿ ಆಗ್ತಿದ್ರೆ ಬೇರೆ ಬೇರೆ ಆಮಿಷಗಳು ಬರ್ತವೆ. ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಅರಿವನ್ನು ಸಂಪಾದಿಸುವಾಗ, ಅರಿವನ್ನು ವಿಕಾಸ ಮಾಡಿಕೊಳ್ಳುವಾಗ ಸ್ವಲ್ಪ ವಿಕಾಸ ಆದರೂ ಕೂಡ ಅದರಿಂದ ಅನೇಕ ಲಾಭಗಳು, ಸಿದ್ಧಿಗಳು ಬರ್ತವೆ. ಈಗ ಗುರುವಿನ ಮಾರ್ಗದಲ್ಲಿ ಇದ್ದಾನೆ, ಓದೋದು, ಆಮೇಲಿಂದ ಬೆಳಗ್ಗೆ ಎದ್ದು ಸ್ವಲ್ಪ ಪ್ರಾಣಾಯಾಮ ಧ್ಯಾನ ಮಾಡೋದು ಇದ್ದಾಗ ಕೆಲವರಿಗೆ ವಾಕ್ಸಿದ್ಧಿ ಬರ್ಬೋದು. ಅವನು ಹೇಳಿದ್ದೆಲ್ಲ ಕೆಲಸ ಆಗಬಹುದು, ಅಥವಾ ಎದುರುಗಡೆ ಕೂತವ್ರ ಮನಸ್ಸು ಸ್ವಲ್ಪ ಅರ್ಥ ಆಗಬಹುದು. ಇನ್ನು ಕೆಲವರಿದ್ದಾರೆ, ನಿಮ್ಮ ಮನಸ್ಸಿನ ಏನು ನಿಮ್ಮಲ್ಲಿ ಮಾಡ್ಕೊಳ್ತಿದ್ದೀರೋ ಅದನ್ನು ಓದೇ ಬಿಡ್ತಾರೋ. ಅಂದರೆ ನಿಮ್ಮೂರು, ನಿಮ್ಮ ಹೆಸರು, ನಿಮ್ಗೆ ಎಷ್ಟು ಜನ ಮಕ್ಕಳು, ಏನೂ ಅವ್ರಿಗೆ ನೀವು ಮುಂಚೆ ಇನ್ಫಾರ್ಮ್ ಮಾಡಬೇಕಾಗಿಲ್ಲ. ಇಂಥವ್ರು ಕಡಿಮೆನೇ, ಆದರೆ ಇಂಥವ್ರು ಇರ್ತಾರೆ. ಅದಕ್ಕೂ ನಾವು ಸೋಲ್ಬೇಕಾಗಿಲ್ಲ, ಅವರು ಅದನ್ನು ಸಿದ್ಧಿ ಅಂತ ತಿಳ್ಕೋಬಾರ್ದು.
ಅದು ಖಂಡಿತ ಅರಿವಿನ ವಿಕಾಸದಲ್ಲಿ ಬರ್ತಕ್ಕಂಥ ಅಡಚಣೆಗಳು ಅಂತ ಕರೀತಾರೆ, ಅಬ್ಸ್ಟ್ಯಾಕಲ್ಸ್. ಕೆಲವು ಸಿದ್ಧಿಗಳು ಅಲ್ಲೇ ನಿಲ್ಲಿಸ್ಬಿಡ್ತಾವೆ ನಮ್ಮನ್ನು, ಮತ್ತು ವಿಧಿ ನಮ್ಮನ್ನೆಲ್ಲ ಕಟ್ಟು ಹಾಕ್ಬಿಡುತ್ತೆ. ಈಗ ನಾವು ಮಹಾಮನೆ ಮಾಡೋದು, ಆಮೇಲಿಂದ ಭಾಷಣ ಮಾಡೋದು, ಆಮೇಲಿಂದ ಅದರಿಂದ ಏನೋ ಒಂದು ಒಳ್ಳೇದಾಗಿ ಜನರಿಗೆ ಅವರು ಭಕ್ತರಾಗಿ ಶಿಷ್ಯರಾಗಿ ಮತ್ತು ಅವರು ಸಂಪನ್ಮೂಲಗಳನ್ನು ಕೊಟ್ಟು ಕೆಲಸ ಮಾಡಿಸ್ತಕ್ಕಂಥದ್ದು, ಅಥವಾ ಯಾರೋ ದಾನ ದೊಡ್ಡ ಪ್ರಮಾಣದಲ್ಲಿ ದಾನ ಮಾಡಿ ಮಠ ಕಟ್ಟೋದು ಎಲ್ಲವೂ ಆಗ್ಬಿಡ್ಬಹುದು. ಇದೆಲ್ಲ ಸಿದ್ಧಿಗಳೇ. ಇದನ್ನೇ ಅಂತಿಮ ಸಿದ್ಧಿ ಅಂತ ತಿಳ್ಕೊಂಡ್ರೆ ಸಾಧಕ ಅವನು ಆನಂದಮಯ ಕೋಶವನ್ನು ಪ್ರವೇಶ ಮಾಡೋದೇ ಇಲ್ಲ. ಗುರುವಾದರೂ ಕೂಡ ಪ್ರವೇಶ ಮಾಡಲ್ಲ. ಇವು ಸಿದ್ಧಿಗಳಲ್ಲ. ಅಂದ್ರೆ ಒಂದು ವೇಳೆ ಬಂದರೂ ಕೂಡ ಇವುಗಳಿಂದ ಅಹಂಕಾರ ಬರಬಾರ್ದು, ಭ್ರಮೆಗೀಡಾಗಬಾರ್ದು. ನನ್ನನ್ನು ನೋಡಿ ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ, ದೇವ್ರು ಬರುತ್ತೆ ಅಂತ ಹೇಳೋದು ಅಥವಾ ವಾಸ್ತು ಹೇಳೋದು. ಅಲ್ಲಿ ಹೇಳಿದವ್ರ ಪೈಕಿ ಕೆಲವ್ರಿಗಾಗುತ್ತೆ, ಕೆಲವ್ರಿಗಾಗಲ್ಲ. ಅದನ್ನೇ ದೊಡ್ಡ ಸಿದ್ಧಿ ಅಂತ ತಿಳ್ಕೊಂಡು ವಿಕಾಸ ಆಗ್ಬಿಟ್ಟಿದೆ, ಇನ್ನು ನನ್ನ ಸಮ, ನಾನಿನ್ನೇನು ಸಾಧಿಸಬೇಕಾದ್ದಿಲ್ಲ. ಬಹಳ ಜನ ಸಾಧಕರನ್ನು ಕಾಡ್ತಕ್ಕಂಥದ್ದು ಇದೇನೆ. ಇಲ್ಲಿ ಇದನ್ನು ಪಾರಾಗಿ, ಈ ಸಿದ್ಧಿಗಳನ್ನು ಪಾರಾಗಿ ಇನ್ನೂ ಪರಮಾತ್ಮನ ಭಕ್ತಿಯನ್ನು ಉಳಿಸ್ಕೊಂಡು ಇನ್ನೂ ವಿಕಾಸದ ಹಂತದಲ್ಲಿರ್ತಾನಲ್ಲ, ಅವನು ನಿಜವಾದಂತಹ ಭಕ್ತ. ಕೊನೆ ತನಕ ಅವನು ಭಕ್ತನಾಗಿದ್ದು ಸಿದ್ಧಿಯನ್ನು ಪರಮಾತ್ಮನ ಸಮೀಪ ಹೋಗ್ತಿರ್ಬೋದು, ಆದ್ರೆ ಅವನು ಮಾತ್ರ ಭಕ್ತ ಅಂತಾನೆ ತಿಳ್ಕೊಂಡು. ಅದೇ ಬಸವಣ್ಣನವ್ರು ಮಾಡಿದ್ದು ಅದೇನೆ. ಎಲ್ಲ ಸಿದ್ಧಿಗಳು ಆಗಿದ್ದು ಅವರಿಗೆ, ಪಂಚಪುರುಷ ಮೂರ್ತಿಯಾಗಿದ್ದರು, ಮಂತ್ರ ಅವರ ಹೆಸರು ಮಂತ್ರ ಆಗಿತ್ತು. ಆದರೂ ನನಗಿಂತ ಕಿರಿಯರಿಲ್ಲ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮನೇ. ಮತ್ತೆ ಪವಾಡಗಳನ್ನು ಮಾಡಿದರು ಅವರು, 88 ಪವಾಡಗಳನ್ನು ಮಾಡಿದರು ಬರ್ತದೆ. ಇಲ್ಲಿ ಯಾರೋ ಒಬ್ಬ ಒಂದು ಸಣ್ಣ ಕಾಯಿಲೆ ಹುಷಾರು ಮಾಡಿದ್ರೆ ಅದ್ರ ಬಗ್ಗೆ ಬಹಳ ದೊಡ್ಡ ಪ್ರಚಾರ ಆಗ್ತದೆ. ಆದರೆ ಬಸವಣ್ಣನವರು 360 ಜನ ಸತ್ತವರನ್ನು ಬದುಕಿಸಿದ್ದಾರೆ ಅಂತ ಬರ್ತದೆ. 360 ಸತ್ತ ಪ್ರಾಣವನ್ನೆತ್ತಿ ಅಂತ ಬರ್ತದೆ. ಆದರೂ ಅದನ್ನು ನಾನು ಮಾಡಿದೆ ಅಂತ ಬಸವಣ್ಣವರು ಹೇಳಲ್ಲ. ಇದು ಪರಮಾತ್ಮನ ಕೃಪೆ, ನಂದು ಡೊಂಬರಾಟ ಅಂತ ಹೇಳ್ತಾರೆ ಕೊನೆ ತನಕ ಅವರು.
ಇದೇನು ಉಪಯೋಗ ಇಲ್ಲ ನಾನು ಮಾಡಿದ್ದು, ಇದು ಪರಮಾತ್ಮನ ಶಕ್ತಿಯಿಂದ ಆಗಿದ್ದೇ ಹೊರತು ನನಗೆ ಆ ಶಕ್ತಿ ಇಲ್ಲ ಅಂತ ಬಸವಣ್ಣವರಂತ ಬಸವಣ್ಣವರು ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ ಅಂದರೆ, ಏನೋ ಒಂದು ಸಣ್ಣ ಕಾಯಿಲೆ ಹುಷಾರಾದರೆ ಅಥವಾ ಹಸ್ತ ಮುಟ್ಟಿದ ಕೂಡಲೇ ತಲೆನೋವು ಹೊರಟೋಯ್ತು ಅಂತಂದರೆ ಅದನ್ನು ಭಕ್ತರು, ಶಿಷ್ಯರು, ಹುಷಾರು ಮಾಡಿಕೊಂಡವರು ಸಖತ್ತಾಗಿ ಪ್ರಚಾರ ಮಾಡ್ತಾರೆ. ಆದ್ದರಿಂದ ಹೆಚ್ಚಿನ ಪ್ರಯೋಜನ ಇಲ್ಲ. ಆದ್ದರಿಂದ ಅರಿವಿನ ವಿಕಾಸದ ದಾರಿಯಲ್ಲಿ, ಗುರುತತ್ವದ ವಿಕಾಸದ ದಾರಿಯಲ್ಲಿ ಅಥವಾ ಜೀವನದಲ್ಲಿ ನೀವೇನೋ ಆತ್ಮಾನಂದ ಪಡಿಬೇಕು ಅಂತ ಹೋಗುವಾಗ ಅನೇಕ ತೊಂದರೆಗಳು, ತೊಡಕುಗಳು ಬರೋದ್ರ ಜೊತೆಗೆ ಅನೇಕ ಸಿದ್ಧಿಗಳು ಬರ್ತವೆ. ಅವು ಯಾವಕ್ಕೂ ನಾವು ಅಂಟ್ಕೋಬಾರ್ದು. ಮುಂದೆ ಹಾಗೆ ಪ್ರಯಾಣ ಮಾಡ್ತಾ ಇರಬೇಕಷ್ಟೆ. ಮತ್ತು ಕೆಲಸಗಳಾಗಿದ್ದು ಒಳ್ಳೆಯದು. ಸಿದ್ದರಾಮೇಶ್ವರ ಹೇಳ್ತಾರೆ, ಯೋಗಿಯ ಕಾಯ ವೃಥಾ ಹೋಗಬಾರ್ದು, ಯೋಗಿ ದುಡಿಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಸರಿ, ಆದರೆ ಆ ಕೆಲಸಗಳನ್ನು ದೈವಿ ಸಾಕ್ಷಿಯಾಗಿ ದೈವಿ ಶಕ್ತಿಯಿಂದ ಮಾಡ್ತಾ ಇದ್ದೀನಿ ಹೊರತು ನನ್ನಿಂದ ಅಲ್ಲ, ನನ್ನದಲ್ಲ ಅನ್ನುವ ನಿರ್ಲಿಪ್ತ ಭಾವ ಬರಲೇಬೇಕು. ಇಲ್ಲದೆ ಹೋದರೆ ಬಹಳ ಜನ ಗುರುಗಳು ದಾರಿ ತಪ್ಪಿ ಮತ್ತೆ ಹಿಂದಕ್ಕೆ ಬಂದು ರೋಗಿಗಳಾಗಿ ಒದ್ದಾಡಿ ಸತ್ತಿರ್ತಕ್ಕಂಥದ್ದನ್ನು ನಾವು ಬಹಳ ಜನರನ್ನು ನೋಡ್ತೀವಿ. ಅದನ್ನು ಯಾರು ಭಕ್ತರು ಕೂಡ ಎಚ್ಚರವಾಗಿರಬೇಕು, ಗುರುಗಳು ಕೂಡ ಎಚ್ಚರವಾಗಿರಬೇಕು. ಇದಿಷ್ಟು ಇವತ್ತಿನ ಚಿಂತನೆ. ಸರ್ವರಿಗೂ ಶರಣು ಶರಣ.